ಹಾಸನ ಜಿಲ್ಲೆಯಲ್ಲಿ ಸೆರೆಹಿಡಿದು ಸ್ಥಳಾಂತರ ಮಾಡಿದ್ದ ಕಾಡಾನೆ ಸಾವು. ಜನವರಿ ಹದಿನಾರರಂದು ಬೇಲೂರು ತಾಲೂಕಿನಲ್ಲಿ ಸೆರೆಹಿಡಿದು ತಮಿಳುನಾಡು ಗಡಿಯ ಅರಣ್ಯಕ್ಕೆ ಸ್ಥಳಾಂತರ ಮಾಡಿದ್ದ ಅರಣ್ಯ ಇಲಾಖೆ. ಐದು ನೂರು ಕಿಲೋಮೀಟರ್ ಕ್ರಮಿಸಿ ಕೊಡಗು ಕೇರಳ ಗಡಿಗೆ ಬಂದಿದ್ದ ಸಲಗ. ಜನರಿಗೆ ಉಪಟಳ ನೀಡುತ್ತಿದ್ದ ತಣ್ಣೀರ್ ಹೆಸರಿನ ಬೃಹತ್ ಗಾತ್ರದ ಸಲಗ ಸೆರೆಹಿಡಿದು ಸ್ಥಳಾಂತರ ಮಾಡಿದ್ದ ಅರಣ್ಯ ಇಲಾಖೆ. ನಿನ್ನೆ ಕೇರಳದ ಗ್ರಾಮಗಳ ವ್ಯಾಪ್ತಿಯಲ್ಲಿ ಸಂಚಾರ ಮಾಡಿದ್ದ ಸಲಗ ಮತ್ತೊಮ್ಮೆ ಅರವಳಿಕೆ ಮದ್ದು ನೀಡಿ ಕಾಡಾನೆ ಸ್ಥಳಾಂತರಕ್ಕೆ ಮುಂದಾಗಿದ್ದ ಕೇರಳ ಅರಣ್ಯ ಇಲಾಖೆ. ಒಂದೇ ತಿಂಗಳ ಅಂತರದಲ್ಲಿ ಎರಡನೇ ಬಾರಿಗೆ ಅರವಳಿಕೆ ಮದ್ದು ನೀಡಿದ ಹಿನ್ನೆಲೆಯಲ್ಲಿ ಕಾಡಾನೆ ಸಾವು ಆರೋಪ. ಓವರ್ಡೋಸ್ ಆಗಿ ಆನೆ ಮೃತಪಟ್ಟ ಬಗ್ಗೆ ಗಂಭೀರ ಆರೋಪ. ಹಾಸನ ಜಿಲ್ಲೆಯಲ್ಲಿ ಹೆಚ್ಚಾಗಿ ಉಪಟಳ ನೀಡುತ್ತಿದ್ದ ಸಲಗ ಸೆರೆಹಿಡಿದು ಸ್ಥಳಾಂತರ ಮಾಡಿದ್ದ ಅಧಿಕಾರಿಗಳು. ಕಾಡಾನೆಗೆ ರೇಡಿಯೋ ಕಾಲರ್ ಅಳವಡಿಕೆ ಮಾಡಿ ದೂರದ ಅರಣ್ಯಕ್ಕೆ ಬಿಟ್ಟಿದ್ದ ಅಧಿಕಾರಿಗಳು. ವಾಪಸ್ ಹಾಸನದತ್ತ ಬರುತ್ತಿದ್ದ ಸಲಗ. ಈ ನಡುವೆ ಕೇರಳ ಅರಣ್ಯ ಇಲಾಖೆ ಎಡವಟ್ಟಿನಿಂದ ಕಾಡಾನೆ ಸಾವು ಆರೋಪ. ಕೇರಳದ ಆನಂದವಾಡಿ ಎಂಬಲ್ಲಿ ಕಾಡಾನೆ ಬಲಿ. ಅಂದಾಜು ಮೂವತ್ತೈದು ವರ್ಷ ಪ್ರಾಯದ ಸಲಗದ ಸಾವು.